ಹಲೋ, ಹೇಗಿದ್ದೀರಾ? ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ, ಈ ಬ್ರೇಕ್ಫಾಸ್ಟಿಗೆಲ್ಲ ಬೇಗ ಆಗುವಂಥದ್ದು ಮತ್ತು ಮಕ್ಕಳಿಗೂ ಕೂಡ ತುಂಬಾ ಇಷ್ಟ. ಅಂದರೆ ಬೆಳಗ್ಗೆ ತಿಂಡಿದೇ ಒಂದು ದೊಡ್ಡ ತಲೆನೋವು ಇರುತ್ತೆ. ನಾನಿವಾಗ ಯಾವ ರೈಸ್ ಮಾಡಿದ್ದೆ ಮತ್ತು ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿದ್ದೆ ಅಂತ ತೋರಿಸ್ಕೊಡ್ತೀನಿ. ಸಿಂಪಲಾಗಿರುತ್ತೆ. ಮೊದಲಿಗೆ ನಾನು ಪುದೀನ ತೊಗೊಂಡಿದ್ದೀನಿ, ಒಂದು ಇಡಿಯಷ್ಟು ತೊಗೊಂಡಿರೋದು. ಬೆಳ್ಳುಳ್ಳಿ ಬಂದು ಒಂದು ಗಡ್ಡೆ ತೊಗೊಂಡಿರೋದು. ಶುಂಠಿ ಸ್ವಲ್ಪ ತೊಗೊಂಡಿದ್ದೀನಿ. 10ರಿಂದ 12 ಖಾರಕ್ಕಾಗೋಷ್ಟು ಹಸಿಮೆಣಸಿನ್ಕಾಯಿ ತೊಗೊಂಡಿರೋದು. ಚಿಕ್ಕ ಚಿಕ್ಕದಾಗಿರೋ ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ ಬಂದು ನಾನು ಒಗ್ಗರಣೆಗೆ ಹಾಕೋದು, ರುಬ್ಕೊಳ್ಳಲ್ಲ. ಒಂದು 3 ಟೇಬಲ್ ಸ್ಪೂನ್ ತುಪ್ಪ ತೊಗೊಂಡಿದ್ದೀನಿ. ಜೊತೆಗೆ ಆಯಿಲ್ ತೊಗೊಂಡಿರೋದು. ಆಯಿಲ್ ಬಂದು 4ರಿಂದ 5 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಒಂದು ಅರ್ಧ ಕಪ್ಪಷ್ಟು ಮೊಸರು ತೊಗೊಂಡಿದ್ದೀನಿ. ನಾವು ಒಗ್ಗರಣೆ ರೈಸ್ ಮಸಾಲ ರೈಸ್ ಥರ ಮಾಡಿದರೆ ಕಂಪಲ್ಸರಿ ಮೊಸರಿದ್ರೇ ಚೆಂದ. ಇದನ್ನು ಬಂದು ನಾನು ರುಬ್ಕೊಳ್ಳೋಕ್ಕೆ ಇಟ್ಕೊಂಡಿರೋದು ಹಸಿಮೆಣ್ಸಿನ್ಕಾಯಿ. ಅದರಲ್ಲಿ ಈರುಳ್ಳಿ ನಾನು ರುಬ್ಕೊಳ್ಳಲ್ಲ. ಮತ್ತು ಟೊಮೊಟೊ 2 ತೊಗೊಂಡಿದ್ದೀನಿ. ಅದರೊಟ್ಟಿಗೆ ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಸ್ವಲ್ಪ ಕಾಯಿ ತೊಗೊಂಡಿದ್ದೀನಿ. ಪಲಾವ್ ಮಸಾಲ ನಾನು ಪೌಡ್ರ್ ಮಾಡಿ ಇಟ್ಟಿರೋದು 2 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಕಾಯಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಕಾಯಿ ಹಾಕಿ ಮಾಡ್ತಾ ಇರೋದು. ಇವಾಗ ಇದಕ್ಕೆ ಮೊದಲು ಮಿಕ್ಸಿ ಜಾರ್ಗೆ ಇದನ್ನೆಲ್ಲ ಹಾಕ್ಕೊಂಡು ರುಬ್ಕೋತೀನಿ ಫಸ್ಟು. ಮತ್ತು ನೆಕ್ಸ್ಟ್ ನಾನು ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಆಯಿಲೆಲ್ಲ ಹಾಕಿ ಒಗ್ಗರಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಪಲಾವ್ ಮಸಾಲ ಏನಿದೆ 2 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಲ್ಲ, ಅದನ್ನು ಹಾಕ್ಕೊಳ್ತಾ ಇರೋದು. ಪಲಾವ್ ಮಸಾಲ ಬಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಯಾಕೆ ಅಂದರೆ ನಾವು ಪೌಡ್ರ್ ಮಾಡಿರೋದ್ರಿಂದ ಅದು ಫ್ರೈ ಆಗಲಿಲ್ಲ ಆಯಿಲಲ್ಲಿ ಅಂದರೆ ಹಾಗೆ ಪಲಾವ್ದೇ ಸ್ವಲ್ಪ ಹಸಿ ಹಸಿ ಸ್ಮೆಲ್ ಇರುತ್ತೆ. ಯಾಕೆಂದರೆ ಆ ಪೌಡ್ರದ್ದು ಹಸಿ ಸ್ಮೆಲ್ ಇದ್ದರೆ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು ಅನ್ನೋದಕ್ಕೋಸ್ಕರ ಫ್ರೈ ಮಾಡ್ಕೋತೀನಿ. ಅದರೊಟ್ಟಿಗೆ ಟೊಮೊಟೊ ಹಾಕ್ಕೊಳ್ತಿದ್ದೀನಿ. ಟೊಮೊಟೊ ಬಂದು ನಾನಿವತ್ತು ನಾಟಿ ಟೊಮೊಟೊನೇ ತೊಗೊಂಡಿರೋದು. 2 ತೊಗೊಂಡಿದ್ದೀನಿ. ಸ್ವಲ್ಪ ಚಿಕ್ಕದು ಅನ್ನೋದಕ್ಕಿಂತ ಮೀಡಿಯಮ್ ಸೈಜಲ್ಲಿರೋದು ತೊಗೊಂಡಿದ್ದೀನಿ. ಒಂದು ನಿಂಬೆಹಣ್ಣು ಹಾಕ್ತೀನಲ್ಲ ಅಂತ 2 ತೊಗೊಂಡಿದ್ದೀನಿ ಹುಳಿ ಟೊಮೊಟೊ. ಯಾವಾಗಲೂ ಒಂದೇ ಥರ ತರಕಾರಿ ಒಂದೇ ಮೆಥಡಲ್ಲಿ ಮಾಡಿದರೆ ಅದು ಅಷ್ಟು ಇಷ್ಟ ಆಗಲ್ಲ ಎಲ್ರಿಗೂ, ಮಕ್ಕಳಿಗೆ ತಿನ್ನೋದಕ್ಕಾಗಲಿ ಇಲ್ಲ ಮನೇಲಾಗಲಿ ಯಾರಿಗೂ. ಮಾಡೋದನ್ನೇ ಪ್ರತಿಯೊಂದು ಒಂದೊಂದು ತರಕಾರಿಗೂ ಬೇರೆ ಬೇರೆ ಥರ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ ಮಾಡಿದರೆ ಚೆನ್ನಾಗಿರುತ್ತೇನೋ ಅಂತ ಯೋಚನೆ ಮಾಡಿ ಮಾಡ್ತೀನಿ ನಾನು ಆಲ್ಮೋಸ್ಟ್. ಅದರಲ್ಲೂ ನನಗೆ ಯೂಟ್ಯೂಬ್ ಶುರು ಮಾಡಿದ ಮೇಲೇ ಈ ಥರದ್ದೆಲ್ಲ ಸ್ವಲ್ಪ ಐಡಿಯಾಗಳು ಬಂದಿರೋದು. ಮತ್ತು ಆಲೂಗೆಡ್ಡೆ ಬಂದು ನಾನು ನಾರ್ಮಲ್ ಆಲೂಗೆಡ್ಡೆ ತೊಗೊಂಡಿಲ್ಲ, ಗೋಲಿ ಆಲೂಗೆಡ್ಡೆ ಅಂತ ಬರುತ್ತೆ, ತುಂಬ ಚಿಕ್ಕ ಚಿಕ್ಕ ಸೈಜ್ದು, ತುಂಬಾ ಚೆನ್ನಾಗಿರುತ್ತೆ ಇದು. ಈ ರೀತಿ ಮಸಾಲ ರೈಸ್ ಎಲ್ಲ ಮಾಡಬೇಕಾದ್ರೆ ಈ ರೀತಿ ಗೋಲಿ ಆಲೂಗೆಡ್ಡೆ ಹಾಕಿದರೆ ಸೂಪರಾಗಿರುತ್ತೆ. ಅದಕ್ಕೋಸ್ಕರ ನಾನು ಒಂದು 100 ಗ್ರಾಮಷ್ಟು ತೊಗೊಂಡಿದ್ದೀನಿ. ಅದರೊಟ್ಟಿಗೆ ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ಇವಾಗ ಹೇಳ್ತೀನಿ, ನಾನು ಇದನ್ನು ಕ್ಯಾಪ್ಸಿಕಮ್ ಮಸಾಲ ರೈಸ್ ಅಂತಲೇ ಮಾಡ್ತಿರೋದು. ಅದಕ್ಕೆ ನಾನು 2 ದಪ್ಪು ತೊಗೊಂಡಿರೋದು ಕ್ಯಾಪ್ಸಿಕಮ್. ಇನ್ನು ಅದೊಂದೇ ಹಾಕಿ ಮಾಡೋದಕ್ಕಿಂತನೂ ಸ್ವಲ್ಪ ಅದರೊಟ್ಟಿಗೆ ಕ್ಯಾರೆಟು ಸ್ವಲ್ಪ ಈ ರೀತಿ ಆಲೂಗೆಡ್ಡೆ ಇದ್ದರೆ ಚೆನ್ನಾಗಿರುತ್ತೆ ಅಂತ ನಾನು ತೊಗೊಂಡಿದ್ದು. ಆಲೂಗೆಡ್ಡೆನ ನಾವು ದಪ್ಪು ತೊಗೊಂಡು ನಾರ್ಮಲಾಗಿ ಮಾಡಬೇಕಾದ್ರೂ ಅದಕ್ಕೂ ಈ ಆಲೂಗೆಡ್ಡೆ ತೊಗೊಂಡು ಮಾಡಿರೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಏನಪ್ಪ ಡಿಫ್ರೆನ್ಸ್ ಅಂದರೆ, ಅದು ಆಲೂಗೆಡ್ಡೆ ಹಾಕ್ದಾಗಲೇ ಟೇಸ್ಟ್ ಒಂಥರ ಇರುತ್ತೆ, ಬಟ್ ಇದು ಹಾಕ್ದಾಗಲೇ ಒಂಥರ ಇದೆ. ಬಟ್ ತುಂಬಾ ಚೆನ್ನಾಗಿತ್ತು ಇದು ಹಾಕ್ದಾಗ. ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಇದ್ದೇ ಇದೆ. ನೋಡಿ ಬೇಕಾದ್ರೆ ನೀವು ಯಾರಾದರೂ ನೋಡ್ತಾ ಇದ್ದರೆ ಟ್ರೈ ಮಾಡಿ ಈ ಥರ ಗೋಲಿ ಆಲೂಗೆಡ್ಡೆ ತೊಗೊಬಂದು. ಆಗ ನಾನು ಟೊಮೊಟೊ ಮತ್ತು ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ ಆಯಿಲಲ್ಲಿ. ಅದರೊಟ್ಟಿಗೆ ನಾನು ಇವಾಗ ತರಕಾರಿ ಹಾಕ್ಕೊಳ್ತೀನಿ. ತರಕಾರಿ ಹಾಕಿ ಏನಿಲ್ಲ ಅಂದರೂ ನಾನು 2ರಿಂದ 3 ನಿಮಿಷ ಆಯಿಲಲ್ಲಿ ಚೆನ್ನಾಗಿ ಬೇಯಿಸ್ಕೋತೀನಿ. ಅದೇನು ಬೇಯಬೇಕು ಆ ಥರ ಅಲ್ಲ, ಬಟ್ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಆದರೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ನಾನು ಕೊತ್ತಂಬರಿ ಸೊಪ್ಪಾಗಲಿ ಏನೂ ಆ ರೀತಿ ಯೂಸ್ ಮಾಡ್ತಿಲ್ಲ, ಬಟ್ ತುಂಬಾ ಚೆನ್ನಾಗಿರುತ್ತೆ. ಮಸಾಲೆನೂ ಕೂಡ ಜಾಸ್ತಿ ಇರಲ್ಲ. ಇವಾಗ ನಾನು ಇದನ್ನು ಒಂದು ಸ್ವಲ್ಪ ಮುಚ್ಚಳ ಮುಚ್ಚಿ ಒಂದು 2ರಿಂದ 3 ನಿಮಿಷ ಬೇಯಿಸ್ಕೊ. ದಯವಿಟ್ಟು ಯಾರ್ಯಾರು ನನ್ನ ಚಾನಲ್ನ ನೋಡ್ತಿದ್ದೀರಾ ಪ್ಲೀಸ್ ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ವೀಡಿಯೋಸ್ ವಾಚ್ ಮಾಡಿ. ನಾನು ಇದನ್ನು ಪ್ರತಿದಿನ ಹೇಳಲೇಬೇಕು. ನನಗೆ ಒಂಥರ ಹೇಳ್ಬೇಕಾದ್ರೆ ಅಯ್ಯೋ ಹೇಳ್ಬೋದಾ ಬೇಡವಾ ಅನ್ಸುತ್ತೆ, ಹೇಳಲೇಬೇಕು. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವೀಡಿಯೋಸ್ ಎಲ್ಲ ವಾಚ್ ಮಾಡಿ. ಮತ್ತು ನಾನು ದಯವಿಟ್ಟು ನಿಮ್ಮ ಹತ್ರ ಸಿನ್ಸಿಯರಾಗಿ ರಿಕ್ವೆಸ್ಟ್ ಮಾಡೋದು, ವೀಡಿಯೋನ ಸ್ಕಿಪ್ ಮಾಡಬೇಡಿ ಪ್ಲೀಸ್. ವೀಡಿಯೋನ ಆದಷ್ಟು ಫುಲ್ ವೀಡಿಯೋ ನೋಡಿ. ಎಷ್ಟು ಸಪೋರ್ಟ್ ಮಾಡ್ತೀರೋ ಅಷ್ಟು ನನಗೂ ಬೇರೆ ಬೇರೆ ಥರ ಎಲ್ಲ ರೆಸಿಪೀಸ್ ಹಾಕಬೇಕು ಅನ್ನೋದು ಬರುತ್ತೆ. ಇಲ್ಲ ಅಂದರೆ ನನಗೂ ತುಂಬ ಎಲ್ಲೋ ಒಂದು ಕಡೆ ಡೌನ್ ಆಗಿಬಿಡ್ತೀನಿ. ಏನಪ್ಪ ಕಾಮನ್ನಾಗಿ ನಾನು ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡಬೇಕು, ಕೆಲವೊಬ್ಬರೆಲ್ಲ ಮಾಡ್ತಾರೆ, ಓ ವ್ಯೂಸ್ ಹೇಗಿದೆ, ಸಬ್ಸ್ಕ್ರೈಬರ್ಸ್ ಹೇಗಿದೆ ಅಂತೇಳಿ. ಬಟ್ ಅಷ್ಟು ಸುಲಭವಾಗಿ ಅಡುಗೆ ಚಾನಲ್ ಕ್ಲಿಕ್ ಆಗಬೇಕು ಅಂದರೆ ತುಂಬಾ ಕಷ್ಟ ಇದೆ. ಅದರಲ್ಲೂ ನಾನು ಈ ಒಂದು ಇದರಲ್ಲಿ ನಾನು ಇದನ್ನು ಚಾಲೆಂಜಾಗಿ ತೊಗೊಂಡಿರೋದು. ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಪ್ರಯತ್ನ ಮಾಡ್ತೀನಿ. ಬಟ್ ಅದೇ ರೀತಿ ಯಾರ್ಯಾರು ನನ್ನ ವೀಡಿಯೋಸ್ ನೋಡ್ತೀರಾ, ನಿಮ್ಮ ಸಪೋರ್ಟು ಅಷ್ಟೇ ನನಗೆ ಮುಖ್ಯ ಇರುತ್ತೆ. ಯಾಕೆ ಅಂದರೆ ಬರೀ ನೀವು ವ್ಯೂಸ್ ಎಷ್ಟಿದೆ, ಸಬ್ಸ್ಕ್ರೈಬರ್ಸ್ ಎಷ್ಟಿದೆ ಅಂತ ನೋಡ್ತೀರಾ, ಬಟ್ ಅದರೊಳಗಡೆ ನಾವು ಎಷ್ಟು ಕಷ್ಟಪಟ್ಟಿರ್ತೀವಿ, ನಾವು ಯಾವ ರೀತಿ ಮಾಡ್ತೀವಿ ಅನ್ನೋದನ್ನ ಯಾರೂ ಅದನ್ನು ನೋಡಲ್ಲ. ಪ್ಲೀಸ್ ದಯವಿಟ್ಟು ಈಗ ಎಲ್ರಿಗೂ ಒಂದೊಂದು, ನಾನು ಮುಂಚಿನ ವೀಡಿಯೋಗಳಲ್ಲೇ ಮೊದಲು ಹೇಳಿದ್ದೀನಿ, ಎಲ್ರಿಗೂ ಏನೋ ಒಂದೊಂದು ಟ್ಯಾಲೆಂಟ್ ಇರುತ್ತೆ. ಅದೇ ಥರ ನಮಗೂ ಈ ರೀತಿ ಮನೇಲಿ ಇದ್ಕೊಂಡು ಈ ಥರ ಮಾಡಬೇಕು ಅನ್ನೋದೊಂದು ಬಂದಿತ್ತು, ನಾವು ಮಾಡ್ತಾಯಿದ್ದೀವಿ. ಹಿಂದೆ ಏನೋ ಅಷ್ಟು ದುಡ್ಡು ಬರುತ್ತೆ, ಇಷ್ಟು ದುಡ್ಡು ಬರುತ್ತೆ ಅಲ್ಲ, ಅದ್ರ ಕಷ್ಟ ಎಷ್ಟಿರುತ್ತೆ ಮತ್ತು ಅದರಲ್ಲಿ ಏನೇನು ಪ್ರಾಬ್ಲಮ್ಸ್ ಇರುತ್ತೆ ಅದನ್ನು ಮಾಡೋರ್ಗೆ ಅಷ್ಟೇ ಗೊತ್ತಿರುತ್ತೆ. ಆದಷ್ಟು ಒಳ್ಳೆ ಮನಸ್ಸಿಂದ ಎಲ್ಲರೂ ದಯವಿಟ್ಟು ಸಪೋರ್ಟ್ ಮಾಡಿ. ಒಂದು 2ರಿಂದ 3 ನಿಮಿಷ ತರಕಾರಿ ಎಲ್ಲ ಮಸಾಲೆ ಒಟ್ಟಿಗೆ ಬೆಂದಮೇಲೆ ಅದಕ್ಕೆ ಮೊಸರು ಮತ್ತು ತುಪ್ಪ ಎಲ್ಲ ಹಾಕಿ ಅಕ್ಕಿನೂ ತೊಳೆದಿಟ್ಕೊಂಡಿದ್ದೆ, ನಾರ್ಮಲ್ ಅಕ್ಕಿನೇ ಹಾಕ್ಕೊಂಡಿದ್ದೀನಿ. ಅಕ್ಕಿ ಎಲ್ಲ ಹಾಕಿ ಮತ್ತು ನೀರು ಕೂಡ ನಾನು ಮುಂಚೆನೇ, ನಾನು ಏನೇ ಪಲಾವ್ ಥರ ಮಾಡಲಿ, ಯಾವುದೇ ರೈಸ್ ಥರ ಮಾಡಿದ್ರೂ ನಾನು ಮುಂಚೆನೇ ನೀರನ್ನ ಬಿಸಿ ಮಾಡಿ ಇಟ್ಕೋತೀನಿ. ಆ ನೀರನ್ನ ಹಾಕ್ಕೊಂಡಿದ್ದೀನಿ ಇವಾಗ. ಲಾಸ್ಟಿಗೆ ಇವಾಗ ನಾನು 1 ಟೇಬಲ್ ಸ್ಪೂನ್, ಏಕೆಂದರೆ ಅವಾಗ 2 ಟೇಬಲ್ ಸ್ಪೂನ್ ತುಪ್ಪ ಹಾಕಿದ್ದೆ, ಇವಾಗ 1 ಟೇಬಲ್ ಸ್ಪೂನ್ ತುಪ್ಪ ಮತ್ತು 1 ನಿಂಬೆಹಣ್ಣು ಹಾಕ್ಕೊಳ್ತೀನಿ. ಹುಳಿ ಆಗುತ್ತೆ ಜಾಸ್ತಿ ಬೇಡ ಅನ್ನೋರು ನಿಂಬೆಹಣ್ಣು ಸ್ಕಿಪ್ ಮಾಡಿದರೂ ಪರವಾಗಿಲ್ಲ, ಯಾಕೆಂದರೆ ಹುಳಿ ಟೊಮೊಟೊ ಹಾಕಿರೋದ್ರಿಂದ ನಿಂಬೆಹಣ್ಣು ಬೇಕು ಅಂತ ಏನಿಲ್ಲ. ಸ್ವಲ್ಪ ವೀಡಿಯೋ ಮಾಡಬೇಕಾದ್ರೆ ನಾನು ಕೈಲಿ ಇಟ್ಕೊಂಡಿದ್ದೆ ಮೊಬೈಲ್, ಹಾಗಾಗಿ ಸರಿಯಾಗಿ ಫುಲ್ ಕ್ಲಿಯರಾಗಿ ವೀಡಿಯೋ ಬಂದಿಲ್ಲ, ಸ್ವಲ್ಪ ಹಾಫ್ ವೀಡಿಯೋ ಬಂತು, ಮತ್ತು ಅದನ್ನೆಲ್ಲ ಎಡಿಟ್ ಮಾಡೋಕ್ಕಾಗಲ್ಲ ಅಂತ ಹಾಗೆ ಅಪ್ಲೋಡ್ ಮಾಡಿದ್ದೀನಿ. ದಯವಿಟ್ಟು ಯಾರೂ ತಪ್ಪಾಗಿ ತಿಳ್ಕೊಬೇಡಿ, ಇದರಲ್ಲಿ ತುಂಬಾ ಕಲಿಯೋದಿದೆ ಯೂಟ್ಯೂಬಲ್ಲಿ, ಅಷ್ಟು ಬೇಗ ಕಲಿಯೋಕ್ಕೆಂತೂ ಆಗೋದೇ ಇಲ್ಲ. ನಾನು ಏನೂ ಗೊತ್ತಿಲ್ಲದೆ ನಾವು ಇದಕ್ಕೆ ಬಂದಾಗ ಒಂದೊಂದು ಪಾಯಿಂಟ್ ಕಲಿಬೋದು ಹೊರತು ಎಲ್ಲ ಯೂಟ್ಯೂಬಲ್ಲಿ ಕಲಿಯೋಕ್ಕಾಗಲ್ಲ. ಆಗಲೇ ಡೇ ಬೈ ಡೇ ನಾನು ಒಂದೊಂದು ಪಾಯಿಂಟು ಕಲಿತಾ ಇದ್ದೀನಿ. ಫೈನಲಿ ಇವಾಗ ಆಗಿದೆ. ಒಂದಿನಲ್ಲ ಒಂದಿನ ನಾನು ಗ್ರೋತ್ ಮಾಡ್ಕೋತೀನಿ, ಅದಕ್ಕೆಲ್ಲ ನಿಮ್ಮ ಸಪೋರ್ಟು ಮೇಯ್ನ್ ಇರಬೇಕು. ದಯವಿಟ್ಟು ಸಪೋರ್ಟ್ ಮಾಡಿ, ಶೇರ್ ಮಾಡಿ. Thank you for watching.